ಆ ರೋಲ್ ಹೆಸರು ಮಾತ್ರ ನಾನು ಎಲ್ಲಿಯೂ ರಿವೀಲ್ ಮಾಡಿಲ್ಲ, ಮಾಡೋದು ಬೇಡ ಅಂತ.
ಹ್ಮ್ ಹ್ಮ್
ಸಿನಿಮಾ ನೋಡೋ ಗೊತ್ತಾಗುತ್ತೆ. ಸೊ ಆ ಥರ ಒಂದು ಖಡಕ್ಕಾಗಿರೋ ಪಾತ್ರ, ಮತ್ತು ಗ್ಲ್ಯಾಮರ್ ಅಲ್ಲದೆ the girl next door, ಒಂದು ಹಳ್ಳಿ ಹುಡುಗಿಯಾಗಿ. ಇಲ್ಲಿ ತನಕ ನಾನು ಹಳ್ಳಿ ಹುಡುಗಿ ಪಾತ್ರ ಮಾಡೇ ಇಲ್ಲ.
ಹ್ಮ್ ಹ್ಮ್
ಸೊ ಆ ಥರ ಒಂದು ಮುದ್ದು ಮುದ್ದಾಗಿರೋ ಒಂದು ಹುಡುಗಿ, ಅದರಲ್ಲೂ ಗ್ಲ್ಯಾಮರ್ ಇರಲ್ಲ, ಬಟ್ ಒಂದು ಬ್ಯೂಟಿನ ತೋರಿಸ್ತಾರೆ, ನಮ್ಮ ಶೆಟ್ರು ತೋರಿಸ್ತಾರಲ್ಲ ಆ ಥರ.
ಹ್ಮ್ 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 ಹ್ಮ್
ಸೊ ಶೆಟ್ರು ಟೀಮಲ್ಲಿ ಒಂದು ಸತಿ ಕೆಲಸ ಮಾಡಬೇಕು, because ಅವರು ಏನಂದರೆ ಒಂದು ಹುಡುಗಿದು ಬ್ಯೂಟಿನ ಅಷ್ಟು ಅದ್ಭುತವಾಗಿ ತೋರಿಸ್ತಾರೆ ಅವರು ನೀಟ್ ಡ್ರೆಸ್ಸಿಂಗಲ್ಲೇ.
ಕೆಲಸ ಮಾಡಬೇಕು. ಹ್ಮ್ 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 ಕಂಪ್ಲೀಟ್ಲಿ ಕಾಡಲ್ಲೇ ಇರುತ್ತೆ <laughs> ಶೂಟ್.
ಸೊ ಅದು ಪರವಾಗಿಲ್ಲ, ನಾವು ಬೆಳೆದಿರೋದೇ ಕಾಡಲ್ಲಲ್ವಾ.
ಹೌದು, ಕಂಪ್ಲೀಟ್ಲಿ.
ಹೌದು,
ಅಂದರೆ ಅವ್ರದ್ದು ಸಿನಿಮಾ ಅಂದರೆ ಅದು ಕಾಡು.
ಕಾಡು
ಕಾಡಲ್ಲಿ ಅಂದರೆ ಕಾಡಲ್ಲಿ ಎಷ್ಟು ಅದ್ಭುತವಾಗಿ ಒಂದೊಂದು ಶಾಟ್ಗಳು ತೆಗಿಬೋದು ಅಂದರೆ, ಅಲ್ಲಿ ಶೂಟ್ ಮಾಡೋದು, ಅಲ್ಲಿ ನಿಮಗೆ ಪರ್ಫಾರ್ಮೆನ್ಸು ಅಷ್ಟೇ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಲ್ಲಿ, ಅಂದರೆ ನಾನು ನೋಡಿರುವಂಥದ್ದು, ಕೇಳಿರುವಂಥದ್ದು ಅದೆಲ್ಲ ನೋಡಬೇಕಾದ್ರೆ ಅದು ಚಂದ.
ತೆಗಿಬೋದು ಅಂತ. ಹೌದು ಹೌದು, ಸ್ಟ್ರಗ್ಲಿಂಗ್ ಆಗಲಿ. ಹೌದು ಹೌದು.
ಹಾಂ.
ಸೊ ಆ ಥರ ಒಂದು ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ ಹ್ಞೂ ಓಕೆ. ಅಂದರೆ ಅಕ್ಷಿತ್ ಅವರು ಇಂಥ ಪರ್ಟಿಕ್ಯುಲರ್ ಇಂಥ ಹೀರೋ ಜೊತೆ ಮಾಡಬೇಕು ಅಂತ ಏನೋ ಅನ್ಕೊಂಡಿರ್ತಾರೆ, ಆಸೆ ಇರುತ್ತೆ, ಕನಸಿರುತ್ತೆ.
ಹೌದು.
ಯಾವ ಹೀರೋ ಜೊತೆ?
ಆ್ಯಕ್ಚುಲಿ ಇವಾಗ ನಾನು ಹೇಳಿದ್ರೆ ಅದು ಎಲ್ಲರೂ ಅನ್ಕೋತಾರೆ, ಓ ಇನ್ನೂ ಇವಳು ಬೆಳೆದೇ ಇಲ್ಲ, ಇವಾಗಲೇ ಇವಳು ಅಷ್ಟು ದೊಡ್ಡ ಕನ್ಸಿಟ್ಕೊಂಡಿದ್ದಾಳ ಅಂತ. ಬಟ್ ನನಗೆ
ಅಲ್ಲ, ಒಂದು ಆಸೆ ಅನ್ನೋದು ಇರುತ್ತಲ್ವ. ಇವಾಗ ಸಾಮಾನ್ಯವಾಗಿ ನಾನು ಹೀರೋ ಆಗಿ ಮಾಡಿದರೆ ನನಗೆ ಇಂಥ ಹೀರೋಯಿನ್ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋದು ಆಸೆ ಇರುತ್ತೆ. ಅದೇ ರೀತಿ ಸಾಮಾನ್ಯ, ಅದೇ ಏನು ದೊಡ್ಡ ವಿಚಾರ ಅಲ್ಲ.
ಹೌದು, ಆಸೆ ಅದೇ ಯಶ್ ಸರ್ ಜೊತೆ ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ ಹ್ಞೂ
because Yash ಮತ್ತು ರಾಧಿಕಾ ಪಂಡಿತ್ ಅವರು ಆ್ಯಕ್ಚುಲಿ ಒಂದು ದೊಡ್ಡ ಇನ್ಸ್ಪಿರೇಷನ್.
ಹ್ಞೂ ಹ್ಞೂ ಹ್ಞೂ
ಅವರು ಸೀರಿಯಲಿಂದನೇ ಬಂದಿರೋದು. ಇವಾಗ ರೂಲ್ ಮಾಡ್ತೀನಿ, ಮಾಡಬೇಕು, ಸಿನಿಮಾನ, ಕನ್ನಡ ಸಿನಿಮಾನ ಈ ಲೆವೆಲ್ಗೆ ತರಿಸ್ಬೇಕು ಅಂತ ಹಠ ಮಾಡಿ ನಿಂತ್ಕೊಂಡು ಅಷ್ಟೊಂದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಅವರೊಂದು ಇನ್ಸ್ಪಿರೇಷನ್ ನನಗೆ. ಮೀನ್ವೈಲ್ ಅವ್ರ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ ತುಂಬಾ ಆಸೆ ಇದೆ.
ಆಸೆ. ಆದರೆ ಟಾಲಿವುಡ್ಡಲ್ಲಿ
ಟಾಲಿವುಡ್ ಕಾಲಿವುಡಲ್ಲಿ ನನಗೆ ಅಲ್ಲು ಅರ್ಜುನ್ ಜೊತೆ ಮಾಡಬೇಕು, ಮತ್ತು ವಿಜಯ್ ಸೇತುಪತಿ ಸರ್ ಜೊತೆ ಮಾಡಬೇಕು. ಯಾಕಂದರೆ ವಿಜಯ್ ಸೇತುಪತಿ ಸರ್ದೆಲ್ಲ ಕಂಟೆಂಟ್ ಆಗಿರುತ್ತೆ ಸಿನಿಮಾ. ಇವರೇ ಹೀರೋಯಿನು, ಇವರೇ ಹೀರೋ ಅಂತ ಇಲ್ಲದೆ
ಇವಾಗ ಧನುಷ್ ಅವ್ರ ಜೊತೆ ಮಾಡಿದರೆ completely content ಓರಿಯೆಂಟೆಡೇ ಇರುತ್ತೆ ಆ್ಯಂಡ್ ಪರ್ಫಾರ್ಮೆನ್ಸ್ ಓರಿಯೆಂಟೆಡೇ ಇರುತ್ತೆ, ಆ ರೀತಿ ಇರುತ್ತೆ.
love story, ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಇರುತ್ತೆ. ಹೌದು. ಹಾಂ,
ಮಲಯಾಳಮಲ್ಲಿ?
ಮಮ್ಮೂಟಿ ಅವ್ರ ಜೊತೆ ಎಲ್ಲ ಮಾಡಬೇಕು ಅಂತ ಆಸೆ ಇದೆ.
ಹ್ಞೂ ಹ್ಞೂ ಹೌದು.
ಮತ್ತು ಟೊವಿನೋ ಥಾಮಸ್, ವಂಡರ್ಫುಲ್ ಆ್ಯಕ್ಟರ್, ಅವ್ರ ಜೊತೆ.
ಹ್ಞೂ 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 ಒಟ್ಟಿನಲ್ಲಿ ಈ ಇಂಡಸ್ಟ್ರಿಯಲ್ಲಿ ಹ್ಯಾಪಿಯಾಗಿದ್ದೀರಿ ತಾವು?
ಹೌದು, ಹ್ಯಾಪಿಯಾಗಿದ್ದೀನಿ.
ಹ್ಞೂ
ನಾನು ಇಷ್ಟಪಡೋ ಕೆಲಸ ಇದು, ಸೊ ಇಷ್ಟಪಟ್ಟು ಮಾಡ್ತೀನಿ ಯಾವಾಗಲೂ, ಕಷ್ಟ ಎಲ್ಲ ಮಾಡಲ್ಲ.
ಹ್ಞೂ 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 ಹಾಂ, ಅದೇ ಯಾವಾಗಲೂ ಇಷ್ಟಪಟ್ಟು ಮಾಡಿದರೆ ಅದು ತುಂಬ ಚೆನ್ನಾಗಿರುತ್ತೆ.
ಹೌದು
ನಾವು ಕಷ್ಟಪಟ್ಟು ಇವಾಗ ಯಾವುದೇ ಕೆಲಸ ಆಗಿರ್ಬೋದು, ಸಿನಿಮಾ ಅಂತ ಮಾತ್ರ ಅಲ್ಲ, ಯಾವುದೇ ಕೆಲಸವನ್ನು ನಾವು ಇಷ್ಟಪಟ್ಟು ಮಾಡಿದಾಗ ಅದು ದಿನ ಹೋಗೋದು ಗೊತ್ತಾಗಲ್ಲ, ಟೈಮ್ ಹೋಗೋದು ಗೊತ್ತಾಗಲ್ಲ, ಅಯ್ಯೋ ಇಷ್ಟು ಬೇಗ ಮುಗ್ದೋಯ್ತಾ ಅನ್ನೋದಿರುತ್ತೆ.
ಹೌದು ಹೌದು. ನಾನು ಮುಂಚೆ ವರ್ಕ್ ಮಾಡ್ತಾ ಇದ್ದಾಗ ITಯಲ್ಲಿ ಅದು ಇಷ್ಟ ಇರಲಿಲ್ಲ. ಬಟ್ ಏನು ಮಾಡೋದು, ಊರಿಂದ ಬಂದಿದ್ದೀವಿ, ಇಲ್ಲಿ PG ಕಟ್ಟಬೇಕು, ಎಲ್ಲನೂ ಕಟ್ಟಬೇಕು. ಸೊ ಅದಕ್ಕೋಸ್ಕರ ವರ್ಕ್ ಮಾಡ್ತಾಯಿದ್ದೆ. ಸೊ ಅದು ಇಷ್ಟಪಟ್ಟು ಮಾಡ್ತಾ ಇರಲಿಲ್ಲ, ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೆ ನಾನು. ಸೊ ಅದು ಇಷ್ಟನೇ ಆಗ್ತಾ ಇರಲಿಲ್ಲ. ಬಟ್ ಇವಾಗೆಲ್ಲ ಒಂದು ದಿನದಲ್ಲಿ ಒಂದು 3 ಸೆಟ್ಟಿಗೆ ಹೋಗಿ ನಾನು ಶೂಟ್ ಮಾಡಬೇಕು ಅಂದರೆ ನಾನು ಇಷ್ಟಪಟ್ಟು ಮಾಡ್ತೀನಿ, ಸುಸ್ತೇ ಆಗಲ್ಲ ನನಗೆ. So I love this job. ನನಗೆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡಿಲ್ಲ ಅಂದರೆ, ಕ್ಯಾಮ್ರಾನೇ ನಾನು ಫೇಸ್ ಮಾಡಿಲ್ಲ ಒಂದು ತಿಂಗಳು ಅಂದರೆ ಹುಚ್ಚು ಆಗ್ಬಿಡುತ್ತೆ. ಆ ಥರ ಒಂದು ಕ್ಯಾಮ್ರಾ ಹುಚ್ಚು ಇದೆ.
ಓಕೆ.